ಮೊದಲನೆಯದಾಗಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿಯ ಹಬ್ಬದ ವಿಶೇಷತೆಯನ್ನು ಕುರಿತು ನಾನು ಡಾಕ್ಟರ್ ಮಹೇಶ್ವರಿ ನಿಮ್ಮ ಮುಂದೆ ಮಾತನಾಡಲಿದ್ದೇನೆ. ಸಂಕ್ರಾಂತಿ ಹಬ್ಬಕ್ಕೆ ಸಂಬಂಧಪಟ್ಟ ಹಾಗೆ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಸಾಂಪ್ರದಾಯಿಕವಾದಂತಹ ಹಬ್ಬದ ಬಗ್ಗೆ ತಿಳ್ಕೊಳ್ಬಹುದು. ಮನುಷ್ಯ ಅಂದರೆ ಯಾವಾಗಲೂ ಕೂಡ ಅವನು ಒಂದೇ ರೀತಿ ಇರೋದಕ್ಕೆ ಸಾಧ್ಯ ಇಲ್ಲ. ಅವನಿಗೆ ಅವನದೇ ಆದಂತಹ ಸಂಭ್ರಮಗಳು, ಸಡಗರಗಳು, ಸಂತೋಷ ಇವೆಲ್ಲವೂ ಕೂಡ ಮುಖ್ಯ. ಹಾಗಾಗಿ ಆ ಸಂತೋಷ ಸಂಭ್ರಮವನ್ನು ತಂದುಕೊಡುವಂತಹ ಒಂದು ಪಾತ್ರವನ್ನು ವಹಿಸೋದ್ರಲ್ಲಿ ಹಬ್ಬಗಳೂ ಕೂಡ ವಿಶೇಷವನ್ನು ಹೊಂದಿರೋ ಅಂಥದ್ದು. ಈ ಹಬ್ಬಗಳು ಅದರದೇ ಆದಂತಹ ಸಡಗರ ಸಂಭ್ರಮದಿಂದ ಕೂಡಿರುತ್ತೆ. ಈ ಹಬ್ಬಗಳು ಮನುಷ್ಯರೆಲ್ಲರೂ ಕೂಡ ಒಟ್ಟಿಗೆ ಕೂಡಿ, ತಮ್ಮ ಸಂಬಂಧಿಕರೊಟ್ಟಿಗೆ ಕೂಡಿ, ಎಲ್ಲರೂ ಕೂಡ ಒಂದು ಕಡೆ ಸೇರಿ ಆಚರಣೆಯನ್ನು ಮಾಡುತ್ತಾ ಅವರು ಅವರದೇ ಆದಂತಹ ಸಂಭ್ರಮವನ್ನು ಅನುಭವಿಸುವಂತಹ ಒಂದು ಹಬ್ಬಗಳು ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಇರೋ ಅಂಥದ್ದು. ಯಾವುದೇ ಧರ್ಮ ಆಗಿರಬಹುದು, ಯಾವುದೇ ಜಾತಿ ಆಗಿರಬಹುದು, ಎಲ್ಲ ಧರ್ಮ ಜಾತಿಗಳಲ್ಲಿಯೂ ಕೂಡ ಅದರದ್ದೇ ಆದಂತಹ ಹಬ್ಬ ಹರಿದಿನಗಳು ಇದ್ದೇ ಇದೆ. ಇನ್ನು ಭಾರತ ಸಾಂಪ್ರದಾಯಿಕವಾದಂತಹ ರಾಷ್ಟ್ರ, ಇಲ್ಲಿ ಆಚರಣೆಗಳಿಗೇನು ಕೊರತೆ ಇಲ್ಲ. ಹಾಗಾಗಿ ಸಾಂಪ್ರದಾಯಿಕವಾಗಿ ತನ್ನದೇ ಆದಂತಹ ಆಚರಣೆಗಳನ್ನು ಹೊಂದಿರುವಂತಹ ಭಾರತ ದೇಶದಲ್ಲಿಯೂ ಕೂಡ ಹಲವಾರು ಹಬ್ಬಗಳನ್ನು ಬಹು ಹಿಂದಿನಿಂದಲೂ ಕೂಡ ಆಚರಿಸ್ಕೊಂಡು ಬಂದಿರೋದನ್ನು ನಾವು ನೋಡ್ತೀವಿ. ಇದರಲ್ಲಿ ಸಂಕ್ರಾಂತಿ ಹಬ್ಬನೂ ಕೂಡ ಒಂದು. ಸಂಕ್ರಾಂತಿ ಹಬ್ಬ ಅಂದರೆ ನಗರ ಪ್ರದೇಶಗಳಿಗಿಂತಲೂ ಹೆಚ್ಚಾಗಿ ಗ್ರಾಮೀಣ ಪ್ರದೇಶದಲ್ಲಿ ಈ ಹಬ್ಬದ ಸೊಗಡು ಸೊಬಗು ಅತ್ಯಂತ ಸುಂದರವಾಗಿರುತ್ತೆ ಅಂತ ಹೇಳ್ಬೋದು. ಯಾಕೆ ಅಂದರೆ ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಈ ಸಂಕ್ರಾಂತಿಯ ಹಬ್ಬದ ವಿಶೇಷತೆ ಮತ್ತಷ್ಟು ಉತ್ಕೃಷ್ಟವಾಗಿ ಕೂಡಿರುತ್ತೆ. ಇನ್ನು ಸಂಕ್ರಾಂತಿ ಹಬ್ಬ ಯಾವುದೇ ಹಬ್ಬ ಆಗಿರಬಹುದು, ಆ ಹಬ್ಬಗಳನ್ನು ಆಚರಿಸಬೇಕಾದ್ರೆ ಅದರದ್ದೇ ಆದಂತಹ ಪೌರಾಣಿಕವಾದಂತಹ ಕಥೆ ಇರುತ್ತೆ, ಅಥವಾ ವೈಜ್ಞಾನಿಕವಾದಂತಹ ಕಾರಣಗಳಿರುತ್ತೆ, ಅಥವಾ ಜ್ಯೋತಿಷ್ಯದ ಹಿನ್ನೆಲೆಗಳಿರುತ್ತೆ. ಇವತ್ತು ನಾವು ಆಚರಿಸ್ತಾ ಇರುವಂತಹ ಸಂಕ್ರಾಂತಿ ಹಬ್ಬ ಕೂಡ ಇಂತಹದ್ದೇ ಐತಿಹಾಸಿಕವಾದ ಕಾರಣಗಳನ್ನು ಹೊಂದಿದೆ, ವೈಜ್ಞಾನಿಕವಾದ ಕಾರಣಗಳನ್ನು ಹೊಂದಿದೆ. ಮೊದಲನೇದಾಗಿ ನಾವು ಸಂಕ್ರಾಂತಿಯ ಮಹತ್ವ ಏನು ಅನ್ನೋದನ್ನು ತಿಳ್ಕೊಳ್ಬಹುದು. ಸೂರ್ಯ ನಮ್ಮ ದೈನಂದಿನ ಚಟುವಟಿಕೆಗಳಿಗೆ ಆಧಾರ ಸ್ತಂಭವಾಗಿರುವಂತಹ ಸೂರ್ಯ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ತನ್ನ ಪ್ರಯಾಣವನ್ನು ಬೆಳೆಸ್ತಾನೆ. ಹಾಗೆ ವೈಜ್ಞಾನಿಕ ಹಿನ್ನೆಲೆಯಲ್ಲೂ ಕೂಡ ನಾವು ನೋಡಬಹುದು. ಅದೇ ರೀತಿ ನಮ್ಮ ಒಂದು ಮಹಾಕಾವ್ಯವಾಗಿರುವಂತಹ ಮಹಾಭಾರತ, ಮಹಾಭಾರತದಲ್ಲಿ ಬರುವಂತಹ ಭೀಷ್ಮರು ಭೀಷ್ಮರು ಕೂಡ ಅವರು ಇಚ್ಛಾಮರಣಿ ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ. ಭೀಷ್ಮರು ಇಚ್ಛಾಮರಣವನ್ನು ಹೊಂದೋದಕ್ಕೆ ಆಯ್ಕೆ ಮಾಡಿಕೊಂಡಂತಹ ಒಂದು ಕಾಲ ಯಾವುದು ಅಂದರೆ ಅದು ಉತ್ತರಾಯಣ ಕಾಲ. ಈ ಉತ್ತರಾಯಣ ಕಾಲದಲ್ಲೇ ಮಕರ ಸಂಕ್ರಾಂತಿ ಹಬ್ಬವನ್ನು ಕೂಡ ನಾವು ಆಚರಿಸ್ತಾ ಇರೋ ಅಂಥದ್ದು.
ಇನ್ನು ಈ ಒಂದು ಮಕರ ಸಂಕ್ರಾಂತಿಯನ್ನು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನಾವು ನೋಡ್ತಾ ಹೋಗ್ಬೋದು. ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಅಂದರೆ ಮತ್ತೆ ಸೂರ್ಯನ ವಿಚಾರಕ್ಕೆ ಬರುತ್ತೆ. ಸೂರ್ಯ ಒಂದು ರೀತಿಯಲ್ಲಿ ಸೂರ್ಯನನ್ನು ಆರಾಧಿಸುವ ಹಬ್ಬ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಅವನು ಪಥವನ್ನು ಬದಲಾಯಿಸ್ತಾನೆ. ಆ ಪಥವನ್ನು ಬದಲಾಯಿಸೋದನ್ನು ನಾವು ವೈಜ್ಞಾನಿಕವಾಗಿ ನೋಡ್ತೀವಿ. ಮತ್ತು ನಾವು ಕೆಲವು ದೇವಸ್ಥಾನಗಳಲ್ಲಿ ಬಹು ಹಿಂದಿನ ಕಾಲದಲ್ಲೇನೆ ಅವರು ಖಗೋಳಶಾಸ್ತ್ರ ಜ್ಞಾನವನ್ನು ಕೂಡ ಹೊಂದಿದ್ರು ಅನ್ನೋದಕ್ಕೆ ಸಾಕ್ಷಿ ಗವಿಗಂಗಾಧರೇಶ್ವರ ಒಂದು ದೇವಸ್ಥಾನದಲ್ಲಿ ಆ ಮಕರ ಸಂಕ್ರಾಂತಿಯ ದಿವಸ ಆ ಲಿಂಗದ ಮೇಲೆ ಬೀಳುವಂತಹ ಸೂರ್ಯನ ಕಿರಣಗಳು, ಅವುಗಳಿಂದ ನಮಗೆ ಗೊತ್ತಾಗ್ತಾ ಇರುತ್ತೆ ಸೂರ್ಯ ಹೇಗೆ ತನ್ನ ಪಥವನ್ನು ಬದಲಾಯಿಸ್ತಾ ಇರ್ತಾನೆ ಅಂತ. ಅಂದರೆ ವಾತಾವರಣದಲ್ಲೂ ಕೂಡ ಬದಲಾವಣೆಗಳಾಗುತ್ತೆ. ನಾವು ಧನುರ್ಮಾಸದಲ್ಲಿರ್ತೀವಿ, ಚಳಿಗಾಲವನ್ನು ಅನುಭವಿಸ್ತಾ ಇರ್ತೀವಿ. ಚಳಿ ಕಡಿಮೆ ಆಗಿ ಬೇಸಿಗೆಯತ್ತ ಮುಖ ಮಾಡುವಂತಹ ಒಂದು ಕಾಲ. ಹಾಗೇನೆ ಕತ್ತಲು ಅಂದರೆ ರಾತ್ರಿಯ ಒಂದು ಅವಧಿಯಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ, ಮತ್ತು ಬೆಳಕು ಅಂದರೆ ದಿನದ ಅವಧಿ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಇದನ್ನು ಸುಗ್ಗಿಯ ಹಬ್ಬ ಅಂತಲೂ ಕರೀತಾರೆ. ಯಾಕೆ ಅಂತ ಅಂದರೆ ನಾನು ಆವಾಗಲೇ ಹೇಳಿದೆ, ನಗರ ಪ್ರದೇಶಗಳಿಗಿಂತ ಗ್ರಾಮೀಣ ಪ್ರದೇಶದಲ್ಲಿ ಈ ಸಂಕ್ರಾಂತಿ ಹಬ್ಬದ ಸೊಗಡು ಹೆಚ್ಚಿರುತ್ತೆ ಅಂತ. ಅಲ್ಲಿ ರೈತರು ತಾವು ಏನು ಶ್ರಮವನ್ನು ಪಟ್ಟಿರ್ತಾರೆ, ಅದಕ್ಕೆ ಸಿಕ್ಕಂತಹ ಒಂದು ಪ್ರತಿಫಲ ಏನಿರುತ್ತೆ ಅದನ್ನು ಅವರು ಕಣ್ತುಂಬಿ ಸಮೃದ್ಧಿಯಾಗಿ ನೋಡುವಂತಹ ಒಂದು ಕಾಲ ಆಗಿರುತ್ತೆ. ಹಾಗಾಗಿ ಅಲ್ಲಿ ಹಬ್ಬದ ವಾತಾವರಣ, ಹಬ್ಬದ ವಾತಾವರಣ ಅನ್ನೋದಕ್ಕಿಂತ ಹೆಚ್ಚಾಗಿ ಜಾನುವಾರುಗಳಾಗಿರ್ಬೋದು ಅಥವಾ ಮನೆ ಮಠಗಳಾಗಿರ್ಬೋದು, ಎಲ್ಲವೂ ಕೂಡ ಅಲಂಕೃತಗೊಂಡಿರುತ್ತೆ. ಇಂತಹ ಒಂದು ಹಬ್ಬದ ದಿವಸ ಅವರು ಆ ಜಾನುವಾರುಗಳನ್ನೆಲ್ಲ ಅವು ಅವುಗಳಿಗೂ ಕೂಡ ಸ್ನಾನವನ್ನು ಮಾಡಿಸಿ, ಅದರಲ್ಲೂ ಎತ್ತುಗಳಿಗೆ ಎತ್ತುಗಳಿಗೆಲ್ಲ ಸ್ನಾನವನ್ನು ಮಾಡಿಸಿ ಅವುಗಳನ್ನು ಅಲಂಕಾರ ಮಾಡ್ತಾರೆ. ಅಲಂಕಾರವನ್ನು ಮಾಡಿ ಸಂಕ್ರಾಂತಿ ಹಬ್ಬದಲ್ಲಿ ಅದರದ್ದೇ ಆದಂತಹ ಒಂದು ಆಚರಣೆಗಳು ಕೂಡ ಇರುತ್ತೆ. ಏಕೆಂದರೆ ಯಾವುದೇ ಹಬ್ಬ ಆಗಿರ್ಬೋದು ಅದರದ್ದೇ ಆದಂತಹ ಆಚರಣೆಗಳಿರುತ್ತೆ. ಆ ಆಚರಣೆಗಳ ಮುಖಾಂತರ ಹಬ್ಬವನ್ನು ನಾವು ಆಚರಿಸಿ ಒಳ್ಳೆ ರೀತಿಯಲ್ಲಿ ಆ ದಿನವನ್ನು ಕಳೆಯೋ ಅಂಥದ್ದು. ಸೊ ಕರ್ನಾಟಕದಲ್ಲಿ ಈ ಸಂಕ್ರಾಂತಿ ಹಬ್ಬವನ್ನು ಹೇಗೆ ಆಚರಿಸ್ತಾರೆ, ಅದರದ್ದೇ ಆದಂತಹ ಲಕ್ಷಣಗಳು ಕೂಡ ಇದೆ. ಹೊಸ ವರ್ಷದ ಆರಂಭದ ಮೊದಲನೇ ಹಬ್ಬ ಆಗಿರುವಂತಹ ಈ ಸಂಕ್ರಾಂತಿ ಹಬ್ಬವನ್ನು ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಆಚರಣೆಯನ್ನು ಮಾಡ್ತಾ ಬರ್ತಾರೆ. ಕರ್ನಾಟಕದಲ್ಲಿಯೂ ಕೂಡ ಸಂಕ್ರಾಂತಿ ಹಬ್ಬ ಅದರದೇ ಆದಂತಹ ಆಚರಣೆಯ ಮುಖಾಂತರ ವಿಶೇಷವನ್ನು ಹೊಂದಿರೋ ಅಂಥದ್ದು. ಪವಿತ್ರ ನದಿಗಳಾಗಿರುವಂತಹ ಗಂಗಾ ಆಗಿರಬಹುದು, ಕಾವೇರಿ ಆಗಿರ್ಬೋದು, ಆ ದಿನ ಆ ನದಿಗಳಲ್ಲಿ ಸ್ನಾನ ಮಾಡೋದ್ರ ಮುಖಾಂತರ, ಆ ನಂತರ ಎಳ್ಳು, ಬೆಲ್ಲ, ಕಬ್ಬು ಸಕ್ಕರೆ ಹಚ್ಚು ಇವುಗಳನ್ನೆಲ್ಲ, ನೆಲೆಗಡಲೆ ಇವುಗಳೆಲ್ಲವನ್ನೂ ಕೂಡ ಒಟ್ಟಿಗೆ ಬೆರೆಸಿ ದೇವರಿಗೆ ನೈದ್ ನೈವೇದ್ಯವನ್ನು ಕೊಡುವಂಥದ್ದು. ದೇವರಿಗೆ ನೈವೇದ್ಯವನ್ನು ಇಟ್ಟ ನಂತರ ಆಮೇಲೆ ಪರಸ್ಪರ ಒಬ್ಬರಿಗೊಬ್ಬರು ಹಂಚಿ ತಿನ್ನುವಂಥದ್ದು. ಜೊತೆಗೆ ರೈತರು ಜಾನುವಾರುಗಳಿಗೆ ಅಲಂಕಾರವನ್ನು ಮಾಡೋದ್ರ ಮುಖಾಂತರ ಅವುಗಳನ್ನು ಊರಿನಲ್ಲಿ ಮೆರವಣಿಗೆಯನ್ನು ಮಾಡ್ತಾ ಹೋಗ್ತಾರೆ. ಯಾಕೆಂದರೆ ರೈತ ಏನು ಶ್ರಮ ಪಡ್ತಾನೋ ಅದರಲ್ಲಿ ಅವನ ಶ್ರಮಕ್ಕೆ ಸರಿಸಾಟಿಯಾಗಿ ನಿಲ್ಲೋ ಅಂಥದ್ದು ಅಥವಾ ಅವನಿಗೆ ಸದಾ ಭುಜಕ್ಕೆ ಭುಜ ಕೊಡೋ ಅಂಥದ್ದು ಜಾನುವಾರುಗಳು. ಹಾಗಾಗಿ ಆ ಜಾನುವಾರುಗಳನ್ನು ಆ ದಿನ ವಿಶೇಷವಾದ ರೀತಿಯಲ್ಲಿ ಅವುಗಳನ್ನು ಹಾರೈಕೆ ಮಾಡೋದ್ರ ಮುಖಾಂತರ ಊರಿನಲ್ಲಿ ಮೆರವಣಿಗೆಯನ್ನು ಮಾಡಿ ಆ ಹಬ್ಬವನ್ನು ಸಾರ್ಥಕತೆಯಿಂದ ಅವರು ಆಚರಿಸ್ತಾರೆ. ಹಾಗೇನೆ ಇನ್ನೊಂದು ಕಿಚ್ಚಾಯಿಸೋದು ಅಂತ ಇರೋದು. ಅಂದರೆ ಕಿಚ್ಚು ಅಂದರೆ ಬೆಂಕಿ ಅಂತ. ಮೆರವಣಿಗೆಯನ್ನು ಮಾಡಿ ಊರಿನಲ್ಲಿ ಒಂದು ಒಂದು ಭಾಗದಲ್ಲಿ ನಿರ್ದಿಷ್ಟ ಪ್ರದೇಶದಲ್ಲಿ ಅಲ್ಲಿ ಎಲ್ಲ ರೀತಿಯ ಸೌದೆ ತುಂಡುಗಳನ್ನು ಹಾಕಿ ಬೆಂಕಿಯನ್ನು ಹಾಕಿ ಕೆಂಡವನ್ನು ಅವರು ಸಿದ್ಧ ಮಾಡಿರ್ತಾರೆ. ಅಥವಾ ಅಲ್ಲಿ ಹುರಿತಾ ಇರುವಂತಹ ಬೆಂಕಿಗೆ ಓಡಿ ಬಂದು ಜಾನುವಾರುಗಳು ನೆಗೆಯೋ ಅಂಥದ್ದು, ಇದು ಕೂಡ ಈ ಹಬ್ಬದ ಒಂದು ವಿಶೇಷತೆ ಅಂತ ಹೇಳ್ಬೋದು. ಇನ್ನು ಮೆರವಣಿಗೆಯಲ್ಲಿ ಅವರು ಎತ್ತಿನ ಗಾಡಿಗಳು ಮತ್ತು ಆ ಎತ್ತಿನ ಗಾಡಿಗಳನ್ನು ಸಿಂಗಾರವನ್ನು ಮಾಡಿ ದನಕರುಗಳನ್ನು ಸಿಂಗಾರ ಮಾಡಿ ಮೆರವಣಿಗೆಯನ್ನು ಮಾಡುವಂಥದ್ದು. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಆ ದಿನ ತಯಾರು ಮಾಡುವಂತಹ ಪೊಂಗಲ್ ಅಂತೀವಿ. ಈ ಪೊಂಗಲನ್ನು ಕರ್ನಾಟಕದಲ್ಲಿಯೂ ಕೂಡ ಒಲೆಯ ಮೇಲೆ, ಆಧುನಿಕ ಕಾಲದಲ್ಲಿ ಬೇರೆ ಬೇರೆ ರೀತಿಯಾದಂತಹ ಅನುಕೂಲತೆಗಳು ಬಂದಿದೆ, ಆದರೆ ಸಾಂಪ್ರದಾಯಿಕವಾಗಿ ಆದ್ರೂ ಆ ದಿನ ಒಲೆಯಲ್ಲಿ ನಾವು ಈ ಪೊಂಗಲನ್ನು ತಯಾರು ಮಾಡಿ ನಾವುಗಳು ಕೂಡ ಹಂಚಿ ತಿನ್ನಬೇಕು ಅನ್ನೋದು ಮತ್ತೊಂದು ವಾಡಿಕೆ ಆಗಿರೋ ಅಂಥದ್ದು. ಹಾಗಾಗಿ ಆ ದಿನ, ಆ ಹಬ್ಬದ ದಿನ ಪೊಂಗಲನ್ನು ಮಾಡೋ ಅಂಥದ್ದು ಅದು ಒಲೆಯಲ್ಲಿ. ಇದರ ಜೊತೆಗೆ ಬೇರೆ ಬೇರೆ ರಾಜ್ಯಗಳಲ್ಲಿಯೂ ಕೂಡ ಸಂಕ್ರಾಂತಿ ಹಬ್ಬವನ್ನು ಬೇರೆ ಬೇರೆ ರೀತಿಯಲ್ಲಿ ಆಚರಣೆ ಮಾಡುವಂಥದ್ದು. ಉದಾಹರಣೆಗೆ ತಮಿಳುನಾಡು. ತಮಿಳುನಾಡಿನಲ್ಲಿ ನಾಲ್ಕು ದಿನಗಳ ಕಾಲ ಈ ಸಂಕ್ರಾಂತಿ ಹಬ್ಬವನ್ನು ಅವರು ಆಚರಣೆಯನ್ನು ಮಾಡ್ತಾ ಬರ್ತಾರೆ. ಅದರಲ್ಲಿ ಅವರು ಮೊದಲನೇ ದಿನಕ್ಕೆ ಭೋಗಿ ಅಂತ ಕರೀತಾರೆ, ಎರಡನೆಯ ದಿನಕ್ಕೆ ಪೊಂಗಲ್ ಅಂತ ಕರೀತಾರೆ, ಮೂರನೆಯ ದಿನಕ್ಕೆ ಮೊಟ್ಟು ಪೊಂಗಲ್ ಅಂತ ಕರೀತಾರೆ, ಹಾಗೆ ನಾಲ್ಕನೆಯ ದಿನಕ್ಕೆ ಕಾಣುಂ ಪೊಂಗಲ್ ಅಂತ ಕರೆಯೋ ಅಂಥದ್ದು. ಅಂದರೆ ಒಂದೇ ರೀತಿ ಅಲ್ಲ, ಪ್ರದೇಶದಿಂದ ಪ್ರದೇಶಕ್ಕೆ ಹಬ್ಬಗಳ ಆಚರಣೆ ವ್ಯತ್ಯಾಸದಿಂದ ಕೂಡಿರುತ್ತೆ. ಇದರ ಜೊತೆಗೆ ಕೇರಳದಲ್ಲಿ ಇದೇ ಸಂದರ್ಭದಲ್ಲಿ ನಾವು ನೋಡ್ತೀವಿ, ಆ ದಿನ ಅಲ್ಲಿ ಮಕರ ಜ್ಯೋತಿಯನ್ನು ನೋಡೋದ್ರ ಮುಖಾಂತರ, ಆ ದರ್ಶನವನ್ನು ಪಡೆಯೋದ್ರ ಮುಖಾಂತರ ನಮ್ಮ ಬದುಕು ಸಾರ್ಥಕ ಆಯಿತು ಅಂತ ಹೇಳಿ ಎಲ್ಲ ಭಕ್ತಾದಿಗಳು ಕೂಡ ಭಾವಿಸುವಂಥದ್ದು ಇದೇ ಮಕರ ಸಂಕ್ರಾಂತಿಯ ಹಬ್ಬದ ಸಂದರ್ಭದಲ್ಲೇನೆ. ಹಾಗೆ ಅಲಹಾಬಾದ್ನಲ್ಲಿಯೂ ಕೂಡ ಕುಂಭಮೇಳ ಅನ್ನೋದು ನಡೆಯೋ ಅಂಥದ್ದು. ಅಂದರೆ ಈ ಸಂಕ್ರಾಂತಿ ಹಬ್ಬ ಆ ಒಂದು ಶುಭ ಗಳಿಗೆ ಅನ್ನೋದು ವಾತಾವರಣದಲ್ಲೇ ಆಗಿರ್ಬೋದು, ಖಗೋಳಶಾಸ್ತ್ರದಲ್ಲೇ ಆಗಿರ್ಬೋದು, ಪುರಾಣಗಳ ಹಿನ್ನೆಲೆಯಲ್ಲೇ ಆಗಿರ್ಬೋದು, ಒಂದು ವಿಶೇಷವಾದಂತಹ ದಿನ ಅನ್ನೋದನ್ನು ನಾವು ಈ ಎಲ್ಲ ಸಾಕ್ಷಿಗಳ ಮುಖಾಂತರ ನೋಡಬಹುದು. ಹಾಗೆ ಇದೇ ಸಂಕ್ರಾಂತಿಯ ಹಬ್ಬಕ್ಕೆ ನಮ್ಮ ಜಾನಪದರು ಕೂಡ ಅವರ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅಂದರೆ ಜಾನಪದರು ಅಂದ್ರೇ ಗ್ರಾಮೀಣ ಸೊಗಡು ಇರೋ ಅಂಥದ್ದು. ಎಲ್ಲರೂ ಕೂಡ ಹಳ್ಳಿಗಾಡಿನ ಬದುಕಿನಲ್ಲಿ ಪ್ರಕೃತಿಯ ಮಧ್ಯೆ ಬದುಕಿ ಅವರು ಅನುಭವಿಸಿದ ಎಲ್ಲ ರೀತಿಯ ಅನುಭವಗಳನ್ನು ಅವರ ಸಾಹಿತ್ಯದ ಮುಖಾಂತರ ಹೇಳ್ಕೊಳ್ತಾ ಹೋಗ್ತಾರೆ. ಹಾಗಾಗಿ ಈ ಸಂಕ್ರಾಂತಿಯ ಒಂದು ಸಡಗರದಲ್ಲೂ ಕೂಡ ಅವರು ಭಾಗಿಯಾಗಿರ್ತಾರೆ. ಯಾಕೆಂದರೆ ರೈತ ಏನೇನು ಬೆಳೆದಿರ್ತಾನೋ ಅದೆಲ್ಲವನ್ನು ಕೂಡ ಒಂದು ಕಡೆ ಹಾಕಿ ಅವನು ಅದನ್ನು ಅಲಂಕಾರ ಮಾಡಿ ಭೂಮಿ ತಾಯಿಗೆ ತನ್ನ ನಮನವನ್ನು ಸಲ್ಲಿಸೋದ್ರ ಮುಖಾಂತರ ನನಗೆ ನನ್ನ, ಯಾಕೆಂದರೆ ಎಷ್ಟೇ ಶ್ರೀಮಂತರಾದರೂ ಕೂಡ ನಾವು ಹಣವನ್ನು ತಿನ್ನೋದಕ್ಕಾಗಲ್ಲ. ನಾವು ಅಂತಿಮವಾಗಿ ಭೂಮಿ ತಾಯಿ ನಮಗೆ ಏನನ್ನು ಕೊಡ್ತಾಳೆ ಆ ಅನ್ನವನ್ನೇ ನಾವು ತಿನ್ನಬೇಕಾಗಿರುತ್ತೆ. ಹಾಗಾಗಿ ಅವಳಿಗೆ ನಾವು ಜೀವನ ಪೂರ್ತಿ ಕೃತಜ್ಞತೆಯನ್ನು ಸಲ್ಲಿಸಿದ್ರೆ ಅದು ಸಾಲೋದೇ ಇಲ್ಲ. ಅಷ್ಟು ಉಪಕಾರವನ್ನು ನಮಗೆ ಈ ಪ್ರಕೃತಿ ಮಾಡಿಕೊಟ್ಟಿದೆ. ಹಾಗಾಗಿ ಆ ದಿನ ಅವರು ಏನು ಬೆಳೆದಿರ್ತಾರೆ ದವಸ ಧಾನ್ಯಗಳು, ಅವುಗಳೆಲ್ಲವನ್ನು ಕೂಡ ಒಂದು ಕಡೆ ಹಾಕಿ ಅವುಗಳಿಗೆಲ್ಲ ಪೂಜೆಯನ್ನು ಸಲ್ಲಿಸೋದು ಕೂಡ ನಮ್ಮ ಸಾಂಪ್ರದಾಯಿಕದಲ್ಲಿ ಬಂದಿರುವಂತಹ ಒಂದು ವಿಧಾನ. ಹಾಗೆ ಈ ಜಾನಪದರು ಈ ಸುಗ್ಗಿಗೆ ಸಂಬಂಧಪಟ್ಟ ಹಾಗೆ ನಾನು ಆವಾಗಲೇ ಹೇಳಿದೆ, ಇದನ್ನು ಸುಗ್ಗಿಯ ಹಬ್ಬ ಅಂತ ಕರೀತಾರೆ ಅಂತ. ಸುಗ್ಗಿ ಅಂದರೆ ರೈತನಿಗೆ ಎಲ್ಲ ಫಸಲು ಕೈಗೆ ಬಂದಂತಹ ಒಂದು ಸಂದರ್ಭ, ಅದು ಒಂದು ಹಬ್ಬದ ಸಂಭ್ರಮ. ಹಾಗಾಗಿ ಅವ್ರು ಹೇಳ್ತಾರೆ, ಸುಗ್ಗಿಯು ಬಂದೀತು ಹಿಗ್ಗನ್ನು ತಂದೀತು ನಮ್ಮಯ್ಯ ನಾಡಿನ ಜನಕ್ಕೆಲ್ಲ ಅಂತ. ಅಂದರೆ ಸುಗ್ಗಿ ಬಂತು, ಹಿಗ್ಗನ್ನು ತಂತು, ಯಾರಿಗೆ? ನಮ್ಮಯ್ಯ ನಾಡಿನ ಜನಕ್ಕೆಲ್ಲ ಅಂತ. ಅಂದರೆ ಬಹಳ ಸಂಭ್ರಮದಿಂದ ಆ ಸುಗ್ಗಿಯನ್ನು ಅವರು ಸಂಭ್ರಮಿಸ್ತಾ ಇರ್ತಾರೆ. ಇಂತಹ ಸಾಂಪ್ರದಾಯಿಕವಾಗಿ ಬಂದಿರುವಂತಹ ಈ ಹಬ್ಬದ ಆಚರಣೆ ಎಲ್ಲ ಮನಸ್ಸುಗಳನ್ನು ಒಟ್ಟುಗೂಡಿಸುವಂತಹ ಒಂದು ಪ್ರಯತ್ನವೂ ಹೌದು. ಯಾಕೆ ಅಂದರೆ ಪ್ರತಿನಿತ್ಯ ತನ್ನದೇ ಆದಂತಹ ಒತ್ತಡದ ಬದುಕಿನಲ್ಲಿ ಬದುಕ್ತಾ ಇರುವಂತಹ ಮನುಷ್ಯ ಒಂದಲ್ಲ ಒಂದು ಕಾರಣಕ್ಕಾದ್ರೂ ಒಟ್ಟಿಗೂಡುವಂತಹ ಒಂದು ಅವಶ್ಯಕತೆ ಇರುತ್ತೆ. ಮನೆ ಮಂದಿ ಎಲ್ಲ ಸಂಭ್ರಮಿಸುವಂತಹ ಅವಶ್ಯಕತೆ ಇರುತ್ತೆ. ಹಾಗಾಗಿ ಈ ಹಬ್ಬ ಹರಿದಿನಗಳು ಅವನ ಎಲ್ಲರನ್ನ ಒಟ್ಟುಗೂಡಿಸುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿವೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನಾವು ಇಡೀ ಜೀವನ ಪೂರ್ತಿ ಈ ಆಧುನಿಕತೆಯಿಂದ ಓಡ್ತಾ ಇರುವಂತಹ ಒಂದು ಪರಿಸ್ಥಿತಿಯಲ್ಲಿದ್ದೀವಿ. ಈ ಆಧುನಿಕತೆಯ ಹಿಂದೆ ಓಡ್ತಾ ಓಡ್ತಾ ಸಾಂಪ್ರದಾಯಿಕವಾಗಿ ಬಂದಿರುವಂತಹ ಎಷ್ಟೋ ವಿಚಾರಗಳನ್ನು, ಸಂಪ್ರದಾಯಗಳನ್ನು, ಆಚರಣೆಗಳನ್ನು ನಾವು ಮರಿತಾ ಇದ್ದೀವಿ. ಆದರೆ ಇಂತಹ ಒಂದು ಕಾಲದಲ್ಲೂ ಕೂಡ ನಾವು ಸಾಂಪ್ರದಾಯಿಕವಾಗಿ ಬಂದಿರುವಂತಹ ನಮ್ಮ ಆಚರಣೆಗಳನ್ನು ನಾವು ಮರಿಬಾರ್ದು. ನಾವು ಮರ್ತ್ವಿ ಅಂತ ಅಂದರೆ ಹಿಂದಿನ ಪೀಳಿಗೆಯವರು ನಮಗೇನು ಉಳಿಸ್ಕೊಟ್ರೋ ಅಷ್ಟನ್ನು ಕೂಡ ನಾವು ನಮ್ಮ ಮುಂದಿನ ಪೀಳಿಗೆಗೆ ಉಳಿಸ್ಕೊಡೋದಕ್ಕೆ ಸಾಧ್ಯ ಆಗಲ್ಲ. ನಾವು ಆಚರಣೆ ಮಾಡೋದ್ರ ಮುಖಾಂತರ ಮುಂದೆ ಬರುವಂತಹ ಎಲ್ಲ ಯುವ ಪೀಳಿಗೆಗಳಿಗೂ ಕೂಡ ನಾವು ಈ ಸಾಂಪ್ರದಾಯಿಕತೆಯನ್ನು ಅವರಿಗೂ ಕೂಡ ತಲುಪಿಸುವಂತಹ ಪ್ರಯತ್ನ ಮಾಡಬೇಕು.
ನಾವು ಆಚರಣೆ ಮಾಡ್ತಾ ಮಾಡ್ತಾನೆ ಅವರೆಲ್ಲರಿಗೂ ಕೂಡ ಅವುಗಳ ಪರಿಚಯ ಆಗ್ತಾ ಹೋಗುತ್ತೆ. ಹಾಗಾಗಿ ಸಂಕ್ರಾಂತಿಯ ಹಬ್ಬವನ್ನು ಎಲ್ಲರೂ ಕೂಡ ಆಚರಣೆ ಮಾಡೋದ್ರ ಮುಖಾಂತರ ನಮ್ಮ ಮನೆ ಮಕ್ಕಳಿಗೂ ಕೂಡ ಹಬ್ಬದ ಒಂದು ಮಹತ್ವ ಏನು ಅನ್ನೋದನ್ನು ನಾವು ತೋರಿಸ್ಕೊಡ್ಬೇಕಾದಂತಹ ಅವಶ್ಯಕತೆ ಈ ದಿನ, ಈ ಆಧುನಿಕ ಕಾಲದ ಈ ಒತ್ತಡದ ಬದುಕಿನಲ್ಲಿ ನಮ್ಮೆಲ್ಲರ ಮೇಲೂ ಕೂಡ ಆ ಜವಾಬ್ದಾರಿ ಇದೆ ಅಂತ ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಈ ಮಕರ ಸಂಕ್ರಾಂತಿ ಅನ್ನೋದಕ್ಕೆ ವಿಶೇಷವಾದ ಅರ್ಥ ಇದೆ. ಮಕರ ಅಂತ ಅಂದರೆ ಹನ್ನೆರಡು ರಾಶಿಗಳಲ್ಲಿ ಅದು ಕೂಡ ಮಕರ ರಾಶಿ ಕೂಡ ಒಂದು. ಇನ್ನು ಸಂಕ್ರಾಂತಿ ಅಥವಾ ಸಂಕ್ರಮಣ ಅಂತ ಕರೀತಾರೆ. ಮಕರ ರಾಶಿಗೆ ಪ್ರವೇಶ ಅಂದರೆ ಇಲ್ಲಿವರೆಗೆ ಸೂರ್ಯ ಧನುರ್ರಾಶಿಯಲ್ಲಿರ್ತಾನೆ. ಧನುರ್ರಾಶಿಯಿಂದ ಅವನು ಮಕರ ರಾಶಿಗೆ ಅವನು ಪ್ರವೇಶವನ್ನು ಪಡ್ಕೊಳ್ತಾನೆ. ಸಂಕ್ರಾಂತಿ ಅಥವಾ ಸಂಕ್ರಮಣ ಅಂತ ಅಂದರೆ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಚಲಿಸುವಂಥದ್ದು. ಸೊ ಹಾಗಾಗಿ ಈ ಸಂಕ್ರಾಂತಿಯನ್ನು ನಾವು ಮಕರ ಸಂಕ್ರಾಂತಿ ಅಂತ ಹೇಳಿ ಕರೆಯೋ ಅಂಥದ್ದು. ಸಾಮಾನ್ಯವಾಗಿ ಸೂರ್ಯೋದಯದ ಸಂದರ್ಭದಲ್ಲೇ ಈ ಹಬ್ಬವನ್ನು ಹೆಚ್ಚಾಗಿ ಆಚರಿಸಬೇಕು ಅನ್ನೋದು ಎಲ್ಲ ಪ್ರದೇಶಗಳಲ್ಲೂ ಇರುವಂತಹ ಒಂದು ವಾಡಿಕೆ. ಹಾಗೆಯೇ ಇದನ್ನು ನಮ್ಮ ಕರ್ನಾಟಕದ ಅಂದರೆ ದಕ್ಷಿಣ ಭಾಗದಲ್ಲಿ ಬರುವಂತಹ ಪ್ರದೇಶಗಳಲ್ಲಿ ಮಾತ್ರ ಆಚರಣೆ ಮಾಡೋದಿಲ್ಲ, ನೇಪಾಳದಲ್ಲಿಯೂ ಕೂಡ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಆದರೆ ಅವರು ಅದನ್ನು ಮಾಘೆ ಸಂಕ್ರಾಂತಿ ಅಂತ ಕರೀತಾರೆ. ಅಂದರೆ ಇದು ಪುಷ್ಯ ಮಾಸ ಅದು ಕೊನೆಯಾಗಿ ಮಾಘೆ ಪ್ರಾರಂಭ ಆಗುವಂಥದ್ದು. ಹಾಗಾಗಿ ನೇಪಾಳದಲ್ಲಿ ಇದನ್ನು ಮಾಘೆ ಸಂಕ್ರಾಂತಿ ಅಂತ ಕರೀತಾರೆ. ಮತ್ತು ಇದು ಜನವರಿಯಲ್ಲಿ ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕಿನಲ್ಲೇ ಈ ಸಂಕ್ರಾಂತಿ ಅಥವಾ ಆಕಾಶದಲ್ಲಿ ಆ ಒಂದು ವಿಸ್ಮಯ ಸಂಭವಿಸುವಂಥದ್ದು ಅನ್ನೋದನ್ನು ಖಗೋಳಶಾಸ್ತ್ರಜ್ಞರು ಮೊದಲೇ ಹೇಳಿರ್ತಾರೆ. ಹಾಗಾಗಿನೇ ಜನವರಿ ಹದಿನಾಲ್ಕು ಮತ್ತು ಹದಿನೈದು ಈ ಎರಡು ದಿನಗಳಲ್ಲಿ ಯಾವುದಾದರೂ ಒಂದು ದಿನ ಮಕರ ಸಂಕ್ರಾಂತಿ ಹಬ್ಬವನ್ನು ನಾವು ಆಚರಣೆ ಮಾಡುವಂಥದ್ದು. ಆ ಯಾವುದಾದರೂ ಎರಡು ದಿನಗಳಲ್ಲಿ ಅಂದರೆ ಆ ಒಂದು ದಿನದಲ್ಲಿ ಮಾತ್ರ ಸೂರ್ಯ ತನ್ನ ಪಥವನ್ನು ಬದಲಾಯಿಸ್ತಾನೆ. ಇಲ್ಲ ಹದಿನಾಲ್ಕು ಆಗಿರಬಹುದು ಅಥವಾ ಜನವರಿ ಹದಿನೈದು ಆಗಿರಬಹುದು. ಮಹಾರಾಷ್ಟ್ರದಲ್ಲಿಯೂ ಕೂಡ ಈ ಹಬ್ಬವನ್ನು ಆಚರಿಸ್ತಾರೆ. ಹಾಗೆ ಕಾಶ್ಮೀರದಲ್ಲಿಯೂ ಕೂಡ ಈ ಹಬ್ಬವನ್ನು ಆಚರಿಸ್ತಾರೆ. ಅವರು ಶಿಶುರ್ ಸಂಕ್ರಾಂತ್ ಅಂತ ಹೇಳಿ ಮಕರ ಸಂಕ್ರಾಂತಿ ಹಬ್ಬವನ್ನು ಅವರದೇ ಆದಂತಹ ವಿಶೇಷವಾದ ಹೆಸರಿಂದ ಅವರು ಕರೀತಾರೆ. ಇನ್ನು ಅವರವ್ರದೇ ಪ್ರದೇಶದಲ್ಲಿ ಅವರ ಸಾಂಪ್ರದಾಯಿಕವಾಗಿ ಹೇಗೆ ಬಂದಿದೆಯೋ ಹಾಗೆ ಅವರು ಆಚರಣೆ ಮಾಡ್ತಾ ಹೋಗ್ತಾರೆ.
ಕರ್ನಾಟಕದಲ್ಲಿ ಮಾತ್ರ ಅದರ ವಿಶೇಷತೆ ವೈಭವದಿಂದ ಕೂಡಿರುತ್ತೆ. ಅದರಲ್ಲೂ ಮಹಿಳೆಯರಿಗೆ, ಪುರುಷರು ಈ ಹಬ್ಬದಲ್ಲಿ ಅವ್ರದ್ದೇ ಆದ ರೀತಿಯಲ್ಲಿ ಸಂಭ್ರಮದಲ್ಲಿ ತೊಡಕೊಂಡ್ರೆ, ಮಹಿಳೆಯರು ಕೂಡ ಅವರದೇ ಆದಂತಹ ಸಂಭ್ರಮದಲ್ಲಿ ಅವರು ತೊಡಕೊಳ್ತಾರೆ. ಮನೆಯ ಮುಂದೆ ರಂಗೋಲಿಗಳನ್ನು ಬಿಡಿಸೋದು, ಆ ರಂಗೋಲಿಗಳನ್ನು ಬಿಡಿಸೋದ್ರಲ್ಲೂ ಕೂಡ ವೈವಿಧ್ಯತೆ ಇರುತ್ತೆ. ಆ ದಿನ ಯಾವುದೋ ಬೇರೆ ಬೇರೆ ರಂಗೋಲಿಗಳನ್ನು ಬಿಡಿಸೋದಿಲ್ಲ. ಆ ಸುಗ್ಗಿಯ ಸಂಕೇತವಾಗಿರುವಂತಹ ಬೆಳೆಗಳನ್ನು ರಂಗೋಲಿಯಲ್ಲಿ ಬಿಡಿಸ್ತಾರೆ. ಆ ಕಬ್ಬಿನ ಜಲ್ಲೆಯ ರಂಗೋಲಿಯನ್ನು ಬಿಡಿಸೋದು, ಹಾಗೆ ಬಿಂದಿಗೆಗಳನ್ನು ಬಿಡಿಸುವಂಥದ್ದು, ಹೀಗೆ ಬೇರೆ ಬೇರೆ ರೀತಿಯಾದಂತಹ ಒಂದು ವಿಶೇಷತೆಯನ್ನು ಸೂಚಿಸೋದು. ಅಂದರೆ ರಂಗೋಲಿಗಳನ್ನು ಕೂಡ ಆ ಸೂಕ್ತ ಸಂದರ್ಭಕ್ಕೆ ಸೂಕ್ತವಾದಂತಹ ಚಿತ್ರಗಳನ್ನೇ ಬಿಡಿಸೋದನ್ನು ನಾವು ನೋಡ್ತೀವಿ. ಹಾಗೆ ಬಿಡಿಸೋದ್ರಲ್ಲೂ ಕೂಡ ಅವ್ರಿಗೆ ಅವ್ರದ್ದೇ ಆದಂತಹ ಸಂಭ್ರಮ ಇರುತ್ತೆ. ಅದರಲ್ಲೂ ಹೆಣ್ಣು ಮಕ್ಕಳು, ಪುಟ್ಟ ಮಕ್ಕಳು ಎಲ್ಲರೂ ಕೂಡ ಹೊಸ ಬಟ್ಟೆಯನ್ನು ಧರಿಸಿ ಹಬ್ಬದ ಸಂಭ್ರಮವನ್ನು ಮತ್ತಷ್ಟು ಹೆಚ್ಚಿಸ್ತಾರೆ. ಇದರಲ್ಲಿ ಪುರುಷರು ಅವ್ರದ್ದೇ ಆದ ರೀತಿಯಲ್ಲಿ ಅವರು ಜಾನುವಾರುಗಳನ್ನು ಅವುಗಳಿಗೆ ಸ್ನಾನ ಮಾಡಿಸೋದಾಗಿರ್ಬೋದು, ಅಥವಾ ಅವರು ಜಾನುವಾರುಗಳಿಗೆ ಅಲಂಕಾರ ಮಾಡಿಸೋದಾಗಿರ್ಬೋದು, ಬಲೂನ್ಸ್ ಎಲ್ಲ ಅವುಗಳ ಕೊಂಬುಗಳಿಗೆ ಕಟ್ಟೋದಾಗಿರ್ಬೋದು, ಅಥವಾ ಅವುಗಳ ಮೈಗಳಿಗೆ ಕೆಮ್ಮಣ್ಣಿನಿಂದ ಬರೆಯೋದಾಗಿರ್ಬೋದು, ಸುಣ್ಣದಿಂದ ಬರೆಯೋದಾಗಿರ್ಬೋದು, ಹೀಗೆ ಗೌಸುಗಳನ್ನು ಹಾಕೋದಾಗಿರ್ಬೋದು, ಹೀಗೆ ಅದರದ್ದೇ ಆದ ರೀತಿಯಲ್ಲಿ ಜಾನುವಾರುಗಳನ್ನು ಕೂಡ ಸಿಂಗರಿಸ್ತಾ ಇರ್ತಾರೆ. ವರ್ಷ ಪೂರ್ತಿ ದುಡಿತಾ ಇರುವಂತಹ ಜಾನುವಾರುಗಳು ಆ ದಿನ ಅವುಗಳ ಪಾಲಿಗೂ ಕೂಡ ಹಬ್ಬ ಇದೆ, ಅವುಗಳು ಕೂಡ ಸಂಭ್ರಮಿಸಬೇಕು ಅಂತ ಹೇಳಿ ಅವುಗಳನ್ನು ಆರಾಧಿಸೋದು, ಪೂಜಿಸೋದು, ಅವುಗಳನ್ನು ಹಾರೈಕೆ ಮಾಡೋದನ್ನು ನಾವು ನೋಡ್ತೀವಿ. ಯಾಕೆಂದರೆ ಮನುಷ್ಯ ಒಬ್ಬನೇ ಬದುಕೋದಕ್ಕೆ ಸಾಧ್ಯ ಇಲ್ಲ. ಅವನೊಟ್ಟಿಗೆ ಅವನು ಇತರ ಜೀವಿಗಳನ್ನು ಪಾಲ್ಗೊಳ್ಳಿಸ್ಕೊಂಡಾಗ್ಲೇ ಅವನು ಸಾಮುದಾಯಿಕವಾಗಿ ಒಂದು ಒಳ್ಳೆಯ ಬದುಕನ್ನು ಕಟ್ಕೊಳ್ಳೋದಕ್ಕೆ ಸಾಧ್ಯ. ಅದರಲ್ಲೂ ರೈತನಿಗೆ ಸದಾ ಕಾಲ ಬೆಂಬಲವಾಗಿರುವಂತಹ ಜಾನುವಾರುಗಳನ್ನು ಅವನು ಆರಾಧಿಸೋದ್ರಲ್ಲಿ ಎಷ್ಟು ಅವನಿಗೆ ಅವನದೇ ಆದಂತಹ ಒಂದು ಸಂತೃಪ್ತಿ ಇರುತ್ತೆ ಅಂದರೆ, ಆ ಸಂತೃಪ್ತಿಯನ್ನು ನಾವು ಸಂಕ್ರಾಂತಿ ಹಬ್ಬದ ಆಚರಣೆಯ ಸಂದರ್ಭದಲ್ಲಿ ನಾವು ನೋಡಬಹುದು. ಹೆಣ್ಣು ಮಕ್ಕಳು ತಟ್ಟೆಯಲ್ಲಿ ಎಳ್ಳು, ಬೆಲ್ಲ, ಸಕ್ಕರೆಯ ಹಚ್ಚು, ನೆಲೆಗಡಲೆ, ಕಬ್ಬು ಇವೆಲ್ಲವನ್ನು ಕೂಡ ಮಿಶ್ರಣವನ್ನು ಮಾಡಿ ಅವರು ಮನೆ ಮನೆಗೆ ಹಂಚೋದು. ಮತ್ತು ಹಂಚ್ತಾ ಎಳ್ಳು ಬೆಲ್ಲವನ್ನು ತಿನ್ನೋದ್ರ ಮುಖಾಂತರ ನಾವು ಒಳ್ಳೆಯ ಮಾತುಗಳನ್ನು ಆಡೋಣ ಅಂತ. ಅಂದರೆ ಮನುಷ್ಯ ಸಾಂಪ್ರದಾಯಿಕವಾಗಿ ಏನೇ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡಿದರೂ ಕೂಡ ಅದರಲ್ಲೂ ಅವನು ಒಳಿತನ್ನೇ ಯಾವಾಗಲೂ ಬಯಸ್ತಾನೆ ಅಂತ.
ಅಂದರೆ ಪ್ರಜ್ಞಾಪೂರ್ವಕವಾಗಿ ನಾವು ಒಳ್ಳೆಯದನ್ನೇ ಮಾತಾಡಬೇಕು, ಒಳ್ಳೆಯದನ್ನೇ ಆಲೋಚನೆ ಮಾಡಬೇಕು ಅನ್ನೋದು. ನಾವು ಸಿಹಿ ತಿಂತಾ ಇರ್ತೀವಿ, ಮತ್ತೊಬ್ಬರಿಗೆ ಕಹಿ ಆಗೋ ರೀತಿಯಲ್ಲಿ ನಾವು ಮಾತನಾಡಬಾರ್ದು ಅನ್ನೋ ಉದ್ದೇಶನೂ ಕೂಡ ಇದರಲ್ಲಿರೋ ಅಂಥದ್ದು. ಹಾಗಾಗಿನೇ ಮತ್ತು ಹಂಚೋದು, ಎಳ್ಳು ಬೆಲ್ಲ ಎಲ್ಲವನ್ನ ಅವರು ಮತ್ತೊಬ್ಬರಿಗೆ ಹಂಚ್ತಾರೆ ಅಂತ ಅಂದರೆ ಇವತ್ತು ಮನುಷ್ಯ ಸ್ವಾರ್ಥ ಬದುಕಿನತ್ತ ಅವನು ಹೆಜ್ಜೆ ಇಟ್ಬಿಟ್ಟಿದ್ದಾನೆ. ಅಥವಾ ಸ್ವಾರ್ಥತೆ ಎಲ್ಲ ಕಾಲದಲ್ಲೂ ಇದ್ದಿದ್ದೆ, ಆದರೆ ಈಗಿನ ಕಾಲದಲ್ಲಿ ಅದು ಮತ್ತಷ್ಟು ಹೆಚ್ಚಿರೋ ಅಂಥದ್ದನ್ನು ನೋಡ್ತೀವಿ. ಅದು ರಕ್ತ ಸಂಬಂಧವೇ ಆಗಿರಲಿ, ಅಲ್ಲೂ ಕೂಡ ಸ್ವಾರ್ಥತೆಯೇ ಗೆಲ್ಲೋ ಅಂತಹ ಒಂದು ಪರಿಸ್ಥಿತಿ ಅಥವಾ ವಾತಾವರಣಗಳನ್ನು, ಸಂದರ್ಭಗಳನ್ನು ಇವತ್ತಿನ ಕಾಲದಲ್ಲಿ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಆ ಒಂದು ಮಕರ ಸಂಕ್ರಾಂತಿಯ ಹಬ್ಬದ ದಿವಸ ಅವನು ಸಿಹಿಯನ್ನು ಹಂಚೋದ್ರ ಮುಖಾಂತರ, ಎಳ್ಳು ಬೆಲ್ಲಗಳನ್ನು ಹಂಚೋದ್ರ ಮುಖಾಂತರ ಅವನು ಅವನದೇ ಆದಂತಹ ಒಂದು ಈ ದಾಸೋಹ ಅಥವಾ ಹಂಚಿ ತಾನೂ ಕೂಡ ತಿನ್ನುವಂತಹ ಒಂದು ಪರಿಕಲ್ಪನೆಯನ್ನು ಆ ದಿನ ಅವನು ಸ್ಮರಿಸ್ತಾನೆ. ಮತ್ತು ಅದು ಆ ದಿನಕ್ಕೆ ಮಾತ್ರ ಸೀಮಿತ ಆಗಿದ್ದರೆ ಸಾಲದು, ಅದು ಯಾವಾಗಲೂ ಕೂಡ ನಾವು ಹಂಚಿ ಬಾಳಬೇಕು ಅನ್ನೋದು ಅವರಲ್ಲಿ ಬರಬೇಕು. ನಾವು ಯಾರಿಗೆ ನೀಡ್ತೀವಿ, ಯಾರಿಗೆ ಕೊಡ್ತೀವಿ, ಯಾರಿಗೂ ಕೊಡೋದಿಲ್ವಾ, ಇದನ್ನು ನಾವು ಒಂದು ಸಾರಿ ಆ ಹಬ್ಬದ ದಿನ ಯೋಚನೆ ಮಾಡಿದರೆ, ಇದೇ ದಿನ ನಾನು ಯಾಕೆ ಹೀಗೆ ಬದುಕಬೇಕು, ವರ್ಷ ಪೂರ್ತಿ ನಾನು ಹೀಗೆ ಬದುಕ್ಬೋದಲ್ಲ ಅಂತ ಹೇಳಿ ಆ ಸಂಕ್ರಾಂತಿಯ ಹಬ್ಬದ ದಿವಸ ಅವನು ಅವನದೇ ಆದಂತಹ ಒಂದು ಒಳ್ಳೆಯ ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ಬಹುದು. ಹಾಗಾಗಿ ನಾನು ಹಂಚಿ ತಿನ್ನೋದು ಜೊತೆಗೆ ಒಳ್ಳೆಯದನ್ನು ಮಾತಾಡೋದು, ಇದೆರಡನ್ನೂ ಕೂಡ ಸಂಕ್ರಾಂತಿ ಹಬ್ಬದಲ್ಲಿ ನಾವು ನೋಡ್ಬೋದು. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನಗರ ಪ್ರದೇಶದಲ್ಲಿ ಇರುವಂತಹ ಜನ ನಾವೆಲ್ಲರೂ ಕೂಡ ರೈತನ ಬಗ್ಗೆ ಆಲೋಚನೆ ಮಾಡುವಂತಹ ಒಂದು ದಿನ, ರೈತನಿಗೆ ಸಹಕರಿಸುವಂತಹ ಎಲ್ಲ ಜಾನುವಾರುಗಳ ಬಗ್ಗೆ, ಜೀವಿಗಳ ಬಗ್ಗೆ ಆಲೋಚನೆ ಮಾಡುವಂತಹ ದಿನ. ಯಾಕೆಂದರೆ ನಾವು ಎಲ್ಲವನ್ನ ಚೆಲ್ತಾ ಇರ್ತೀವಿ, ಆದರೆ ಚೆಲ್ತಾ ಇರ್ತೀವಿ ಅಂತ ಅಂದರೆ ನಮಗೆ ಅದರ ಬೆಲೆ ಅಷ್ಟಾಗಿ ಗೊತ್ತಿರೋದಿಲ್ಲ. ಆದರೆ ರೈತ ಅದೇ ಅನ್ನವನ್ನು ಕಣ್ಣಿಗೊತ್ಕೊಳ್ತಾ ಇರ್ತಾನೆ, ಅದನ್ನು ದೇವರು ಅಂತ ಭಾವಿಸ್ತಾ ಇರ್ತಾನೆ. ಅನ್ನತೋ ಪ್ರಾಣ, ಪ್ರಾಣತೋ ಪರಾಕ್ರಮ ಅಂತ. ಹಾಗಾಗಿ ಆ ಅನ್ನದ ಬೆಲೆ ನಾವು ಈ ಸಂಕ್ರಾಂತಿ ಹಬ್ಬದ ದಿವಸನಾದರೂ ತಿಳ್ಕೊಳ್ಳೋ ಅಂತಹ ಅವಶ್ಯಕತೆ ಇದೆ. ಯಾಕೆಂದರೆ ಇದು ಸಂಕ್ರಾಂತಿ ಹಬ್ಬ ಅಂದರೆ ಬರೀ ಗ್ರಾಮೀಣ ಪ್ರದೇಶಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ನಗರ ಪ್ರದೇಶಗಳಲ್ಲೂ ನಾವೆಲ್ಲರೂ ಆಚರಿಸ್ತಾ ಇದ್ದೀವಿ ಅಂತ ಅಂದರೆ ನಾವೆಲ್ಲರೂ ಕೂಡ ಸಂಕ್ರಾಂತಿ ಸಂಪ್ರದಾಯಕ್ಕೆ ಮೊರೆ ಹೋಗ್ತಾ ಇದ್ದೀವಿ ಮತ್ತು ಅದರ ಬೆಲೆಯನ್ನು ನಾವೆಲ್ಲರೂ ಕೂಡ ಕಂಡ್ಕೊಳ್ಳೋ ಅಂತಹ ಒಂದು ಅವಶ್ಯಕತೆ ಇದೆ. ರೈತನಿಗೆ ಅವನ ಪಟ್ಟಂತಹ ಶ್ರಮದ ಒಂದು ಪ್ರತಿಫಲವಾಗಿ ನಾವುಗಳೂ ಕೂಡ ಹೊಟ್ಟೆಯನ್ನು ತುಂಬಿಸ್ಕೊಳ್ತಾ ಇದ್ದೀವಿ. ಹಾಗಾಗಿ ನಾವು ಭೂಮಿ ತಾಯಿಯನ್ನು, ರೈತನನ್ನು ಮತ್ತು ಜಾನುವಾರುಗಳನ್ನು ಎಲ್ಲವನ್ನ ನೆನೆಯುವಂತಹ ಒಂದು ಸಂಭ್ರಮದ ದಿನ ಅಂದರೆ ಈ ಸಂಕ್ರಾಂತಿ ಹಬ್ಬದ ದಿನ ಅಂತ ಹೇಳಬಹುದು. ಇನ್ನು ಈ ಸಂಕ್ರಾಂತಿಯ ಹಬ್ಬದ ದಿನ ದನಕರುಗಳನ್ನು ಕಿಚ್ಚಾಯಿಸೋದು ಒಂದು ವಾಡಿಕೆ ಇದೆ. ಯಾಕೆ ಅಂತ ಪ್ರಶ್ನೆ ಮಾಡಿದಾಗ ನಾವು ನಮ್ಮಲ್ಲಿ ಈ ಮನುಷ್ಯರು ಅಥವಾ ನಮಗೆ ಏನಾದರೂ ಆದಾಗ, ಬೆದರಿದಾಗ ಬೇರೆ ಬೇರೆ ರೀತಿಯಲ್ಲಿ ಆ ಬೆದರಿಕೆಯನ್ನು ಹೋಗಲಾಡಿಸುವಂತಹ ಸಂಪ್ರದಾಯವನ್ನು ನೋಡಿದ್ದೀವಿ. ಏಕೆಂದರೆ ನಮ್ಮ ಸಂಪ್ರದಾಯವನ್ನು ನಾವು ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ದನ ಕರುಗಳಿಗೂ ಕೂಡ ಅವುಗಳು ದುಷ್ಟಶಕ್ತಿಯಿಂದ ಅವುಗಳು ದೂರ ಇರಬೇಕು ಅಥವಾ ಯಾವ ದುಷ್ಟಶಕ್ತಿಯ ಒಂದು ಪ್ರಭಾವವೂ ಕೂಡ ಅವುಗಳಿಗೆ ಬೀಳಬಾರ್ದು ಅನ್ನೋ ಕಾರಣಕ್ಕೆ ಈ ಕಿಚ್ಚಾಯಿಸಿ ಬೆಂಕಿಯನ್ನು ಅವರು ಹಾದು ಹೋದಾಗ ಅಥವಾ ಬೆಂಕಿಯನ್ನು ಉರಿತಾ ಇರುವಂತಹ ಬೆಂಕಿಯಿಂದ ಅಲ್ಲಿಂದ ಅವು ನೆಗೆದು ಮುಂದೆ ಹೋದಾಗ ಆ ಒಂದು ಧೈರ್ಯ, ಸ್ಥೈರ್ಯ, ಆ ಒಂದು ದುಷ್ಟಶಕ್ತಿಗಳ ಒಂದು ಯಾವುದೇ ಒಂದು ಪ್ರಭಾವನೂ ಇಲ್ಲದೇನೆ ಅವು ಅವುಗಳ ಜೀವನವನ್ನು ಮಾಡಲಿ ಅನ್ನೋ ಕಾರಣಕ್ಕೋಸ್ಕರ ಕಿಚ್ಚಾಯಿಸುವಂತಹ ಒಂದು ಸಂಪ್ರದಾಯ ಹಳ್ಳಿಗಾಡಿನ ಪ್ರದೇಶದಲ್ಲಿ ಬಂದಿರೋ ಅಂಥದ್ದನ್ನು ನಾವು ನೋಡಬಹುದು. ಇನ್ನು ಪೊಂಗಲ್ಲು, ಅಕ್ಕಿ, ಬೆಲ್ಲ, ತುಪ್ಪ ಇವುಗಳೆಲ್ಲವನ್ನ ಹಾಕಿ ತಯಾರು ಮಾಡಿದಂತಹ ಪೊಂಗಲ್ಲನ್ನು, ಸಿಹಿಯನ್ನು ಎಲ್ಲರೂ ತಿನ್ನೋದು ಮತ್ತು ದೇವಸ್ಥಾನಗಳಲ್ಲಿಯೂ ಕೂಡ ಪ್ರಸಾದವಾಗಿ ಪೊಂಗಲನ್ನು ವಿತರಣೆಯನ್ನು ಮಾಡ್ತಾ ಹೋಗ್ತಾರೆ. ಹಾಗೆ ಪ್ರತಿ ಮನೆಯಲ್ಲೂ ಕೂಡ ಪೊಂಗಲನ್ನು ಆ ದಿನ ತಯಾರು ಮಾಡ್ತಾರೆ. ನಾವೆಲ್ಲರೂ ಈ ದಿನ ಗ್ಯಾಸ್ ಅಡುಗೆಗಳನ್ನು ಮಾಡಿ ಊಟ ಮಾಡ್ತೀವಿ. ಆದರೆ ಸಾಂಪ್ರದಾಯಿಕ ಆದರೂ ಆ ದಿನ ಹೊಲೆಯಲ್ಲಿ, ಏಕೆಂದರೆ ಆ ಹೊಲೆಯಲ್ಲಿ ಮಾಡುವಂತಹ ಅಡಿಗೆ ಆರೋಗ್ಯಕ್ಕೆ ಎಷ್ಟು ಒಳಿತನ್ನು ಉಂಟು ಮಾಡುತ್ತೆ ಅನ್ನೋದು ಈಗಾಗಲೇ ಸಾಬೀತಾಗಿದೆ. ಅದು ನಮ್ಮ ಮೇಲೆ ಯಾವುದೇ ರೀತಿಯಾದಂತಹ ದುಷ್ಪರಿಣಾಮಗಳನ್ನು ಬೀರೋದಿಲ್ಲ. ಹಾಗಾಗಿ ಆ ದಿನ ಸಂಕ್ರಾಂತಿಯ ಹಬ್ಬದ ದಿನ ಈ ಒಲೆಯಲ್ಲಿ ಆ ಪೊಂಗಲನ್ನು ಮಾಡಿ ಎಲ್ಲರೂ ಕೂಡ ದೇವರಿಗೂ ನೈವೇದ್ಯವನ್ನು ಇಟ್ಟು ತಾವೂ ಕೂಡ ತಿನ್ನೋದ್ರ ಮುಖಾಂತರ ಮತ್ತೊಬ್ಬರಿಗೂ ಕೂಡ ಹಂಚೋದನ್ನು ನಾವು ನೋಡ್ತೀವಿ. ಮಕರ ಸಂಕ್ರಾಂತಿಯ ಹಬ್ಬದಂದು ಎತ್ತುಗಳನ್ನು ಕಿಚ್ಚಾಯಿಸೋ ಅಂಥದ್ದನ್ನು ನಾವು ನೋಡ್ತೀವಿ. ಈ ಕಿಚ್ಚಾಯಿಸೋದಕ್ಕೂ ಕೂಡ ಅದರದ್ದೇ ಆದಂತಹ ಒಂದು ಉದ್ದೇಶ ಇದೆ. ಇವಾಗ ಮನುಷ್ಯರು ಅಥವಾ ಮಕ್ಕಳು ಯಾರಾದ್ರೂ ಬೆದರಿದ್ರೆ ಅವರಿಗೆ ಬೇರೆ ರೀತಿಯಲ್ಲಿ ಆ ಬೆದರಿಕೆಯನ್ನು ಹೋಗಲಾಡಿಸುವಂತಹ ಸಾಂಪ್ರದಾಯಿಕ ವಿಧಿವಿಧಾನಗಳನ್ನು ನಾವು ನೋಡ್ತೀವಿ. ಹಾಗೇನೆ ಈ ಜಾನುವಾರುಗಳಲ್ಲಿಯೂ ಕೂಡ ಅವರು ಬೆಂಕಿ, ಉರಿತಾ ಇರುವಂತಹ ಬೆಂಕಿಯಲ್ಲಿ ನೆಗೆಸುವ ಮುಖಾಂತರ, ಅವುಗಳ ಅಲ್ಲಿಂದ ನೆಗೆಸೋದ್ರ ಮುಖಾಂತರ, ಕಿಚ್ಚಾಯಿಸೋದ್ರ ಮುಖಾಂತರ ಅವುಗಳಿಗೆ ಯಾವುದೇ ರೀತಿಯಾದಂತಹ ದುಷ್ಟ ಶಕ್ತಿಗಳ ಪ್ರಭಾವಗಳು ಬೀರದೇ ಇರಲಿ ಅಂತ. ಏಕೆಂದರೆ ಅವುಗಳು ರೈತನಿಗೆ ಅವು ಇಲ್ಲ ಅಂದರೆ ಅವನ ಬದುಕು ಸಾಧ್ಯನೇ ಇಲ್ಲ. ಏನೇ ಆಧುನಿಕತೆ ಬಂದಿದ್ದರೂ ಕೂಡ ಸಾಂಪ್ರದಾಯಿಕವಾಗಿ ಬಂದಿರೋ ಅಂಥದ್ದು ಬದುಕಿಗೆ ಅಷ್ಟೇ ಮಹತ್ವವನ್ನು ಹೊಂದಿರುತ್ತೆ. ಹಾಗಾಗಿ ಜಾನುವಾರುಗಳು ಅವುಗಳು ಯಾವ ದುಷ್ಟಶಕ್ತಿಗಳಿಗೂ ಕೂಡ ಅವುಗಳ ಪ್ರಭಾವ ಬೀರದೇ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಈ ಕಿಚ್ಚನ್ನು ಆಯಿಸೋದನ್ನು ನಾವು ನೋಡ್ತೀವಿ. ಹಾಗೆ ಪೊಂಗಲನ್ನು ಮಾಡುವಂಥದ್ದು ಅಕ್ಕಿ, ಬೆಲ್ಲ, ತುಪ್ಪ ಇವೆಲ್ಲವನ್ನು ಹಾಕಿ ಒಲೆಯಲ್ಲಿ ಪೊಂಗಲನ್ನು ತಯಾರು ಮಾಡ್ತಾರೆ. ಹಾಗೆ ತಯಾರು ಮಾಡೋದು ಆಧುನಿಕ ಕಾಲದಲ್ಲಿ ನಾವೆಲ್ಲರೂ ಕೂಡ ಗ್ಯಾಸ್ ಸಿಲಿಂಡರ್ ಅಡುಗೆಗಳನ್ನು ಊಟ ಮಾಡೋ ಅಂಥವ್ರು. ಆದರೆ ಇವುಗಳಿಂದ ಏನು ನಮ್ಮ ದೇಹಕ್ಕೆ ಪರಿಣಾಮಗಳು ಬೀರುತ್ತೆ ಅನ್ನೋದು ನಮಗೆ ಗೊತ್ತಿದೆ ಆಧುನಿಕವಾದಂತಹ ಊಟದ ತಯಾರಿಕೆಯ ವಿಧಾನಗಳಿಂದ. ಆದರೆ ಸಾಂಪ್ರದಾಯಿಕವಾಗಿ ಒಲೆಯಿಂದ ಮಾಡಿದಂತಹ ಅಡಿಗೆ ಎಷ್ಟು ಆರೋಗ್ಯಕ್ಕೆ ಒಳಿತನ್ನು ಉಂಟು ಮಾಡ್ತಾ ಇತ್ತು ಅನ್ನೋದು ಬಹು ಹಿಂದಿನಿಂದಲೂ ನಮಗೆ ಗೊತ್ತಿರೋ ಅಂಥದ್ದು. ಯಾಕೆಂದರೆ ಇವತ್ತು ಮನುಷ್ಯ ಒಳಗಾಗ್ತಾ ಇರುವಂತಹ ರೋಗ ರುಜಿನಗಳ ಒಂದು ಸಂಖ್ಯೆಯನ್ನು ನಾವು ನೋಡ್ತೀವಿ ಅಂತ ಅಂದರೆ, ನಾವು ಎಷ್ಟು ಎಷ್ಟು ಆಧುನಿಕತೆಗೆ ಒಳಗಾಗ್ತಾ ಇದ್ದೀವೋ ಅಷ್ಟು ಅಷ್ಟು ಹೊಸ ಹೊಸ ರೋಗಗಳಿಗೆ ತುತ್ತಾಗ್ತಾ ಇದ್ದೀವಿ. ಆದರೆ ಹಿಂದಿನಿಂದ ಸಾಂಪ್ರದಾಯಿಕವಾಗಿ ಬಂದಿರುವಂತಹ ಎಷ್ಟೊಂದು ಜೀವನ ವಿಧಾನಗಳು ಮನುಷ್ಯನಿಗಾಗಲಿ ಪ್ರಕೃತಿಗಾಗಲಿ ಯಾವುದೇ ರೀತಿಯಾದಂತಹ ಹಾನಿಯನ್ನು ಕೂಡ ಅದು ಉಂಟು ಮಾಡ್ತಾ ಇರಲಿಲ್ಲ. ಹಾಗಾಗಿ ಒಲೆಯಲ್ಲಿ ತಯಾರು ಮಾಡಿದಂತಹ ಪೊಂಗಲನ್ನು ಬೇರೆಯವ್ರಿಗೂ ಹಂಚಿ ತಾವೂ ತಿನ್ನೋದ್ರ ಮುಖಾಂತರ ಒಂದು ಒಂದು ಸಾರ್ಥಕತೆಯ ಒಂದು ಸಮೃದ್ಧಿಯ ಒಂದು ಸಂಕೇತವಾಗಿ ಆ ಹಬ್ಬವನ್ನು ಆಚರಣೆ ಮಾಡೋದನ್ನು ನಾವು ಇಲ್ಲಿ ಕಾಣಬಹುದು. ವೈಜ್ಞಾನಿಕವಾಗಿಯೂ ತನ್ನದೇ ಆದಂತಹ ಮಹತ್ವವನ್ನು ಹೊಂದಿರುವಂತಹ ಈ ಸಂಕ್ರಾಂತಿ ಹಬ್ಬದಲ್ಲಿ ವಾತಾವರಣದಲ್ಲಿ ಆಗುವಂತಹ ಬದಲಾವಣೆಗಳು, ರಾತ್ರಿಯ ಸಮಯದಲ್ಲಿ ಕಡಿಮೆ ಆಗುವಂಥದ್ದು, ಹಗಲಿನಲ್ಲಿ ಹೆಚ್ಚಾಗುವಂಥದ್ದು. ಈ ಹಗಲಿನ ಅವಧಿ ಹೆಚ್ಚಾದಾಗ ಖಂಡಿತವಾಗ್ಲೂ ನಮಗೆ ಇದು ಒಂದು ರೀತಿಯಲ್ಲಿ ಉಪಯುಕ್ತವಾದದ್ದು ಅಂತ ಹೇಳಬಹುದು. ಹಾಗಾಗಿ ಈ ಹಗಲಿನ ಸಂದರ್ಭದಲ್ಲಿ ನಮ್ಮದೇ ಆದಂತಹ ಕೆಲಸ ಕಾರ್ಯಗಳಲ್ಲಿ ತೊಡಕೊಳ್ಳೋದಕ್ಕೆ, ರೈತ ತನ್ನ ಕೆಲಸವನ್ನು ಸಾಂಗವಾಗಿ ನೆರವೇರಿಸೋದಕ್ಕೆ, ತನ್ನ ದುಡಿಮೆಯನ್ನು ಮಾಡೋದಕ್ಕೆ ಮತ್ತಷ್ಟು ಉತ್ಕೃಷ್ಟವಾದಂತಹ ಕಾಲ ಇದಾಗಿರುತ್ತೆ. ಹಾಗಾಗಿ ಅವರು ಹೆಚ್ಚಿನ ಸಮಯದಲ್ಲಿ ತಮ್ಮ ಕೆಲಸಗಳನ್ನು ಮಾಡೋದಕ್ಕೆ ಅನುಕೂಲಕರವಾಗಿಯೂ ಕೂಡ ಇರುತ್ತೆ. ಇಂತಹ ಈ ಒಂದು ಸಂದರ್ಭದಲ್ಲಿ ಈ ಹೊಸ ವರ್ಷವನ್ನು ಆಚರಣೆ ಮಾಡೋದರಲ್ಲಿ ಈಗಂತೂ ನಾವು ಹೊಸ ಹೊಸ ರೋಗಗಳಿಗೆ ತುತ್ತಾಗ್ತಾ ಇದ್ದೀವಿ. ಆದರೆ ಇಂತಹ ಒಂದು ಸಂದರ್ಭದಲ್ಲಿ ನಾವು ಒಂದು ಆಶಾಕಿರಣವನ್ನು ಹೊಂದೋದ್ರ ಮುಖಾಂತರ ಈ ಸಂಕ್ರಾಂತಿ ಅನ್ನೋದು ರೈತನಿಗೆ ಮಾತ್ರ ಅಲ್ಲ, ಇಡೀ ಮನುಷ್ಯ ಜನಾಂಗಕ್ಕೆ ಸುಗ್ಗಿಯ ಕಾಲವನ್ನು ತರೋ ಅಂಥದ್ದು. ಹಾಗಾಗಿ ಈ ಸುಗ್ಗಿಯ ಕಾಲ ಇಡೀ ವರ್ಷ ಪೂರ್ತಿ ತನ್ನ ಭವಿಷ್ಯದಲ್ಲಿ ಹೀಗೇ ಇರಲಿ ಅಂತ ಭಾವಿಸ್ತಾ ಈ ಸಂಕ್ರಾಂತಿ ಹಬ್ಬದಲ್ಲಿ ಶುಭವನ್ನು ಎಲ್ಲರಿಗೂ ಕೋರ್ತಾ ಶುಭವನ್ನೇ ಅರಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಮಾತುಗಳಿಗೆ ವಿರಾಮವನ್ನಿಡುತ್ತಿದ್ದೇನೆ. ನಮಸ್ಕಾರಗಳು.